ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ತೆನ್ನಿರ ಮೈನಾ ಎಂಬ ವ್ಯಕ್ತಿ ನಿರಂತರವಾಗಿ ಸಾಮಾಜಿಕ ಜಾಲತಾಣವನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದು, ಜಿಲ್ಲೆಯಲ್ಲಿ ಅಶಾಂತಿ ಮೂಡಿಸಲು ಯತ್ನಿಸುತ್ತಿದ್ದಾರೆ ಎಂದು ಬಿಜೆಪಿಯ ಮಡಿಕೇರಿ ನಗರ ಮಂಡಲ ಆರೋಪಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಗರ ಮಂಡಲದ ಅಧ್ಯಕ್ಷ ಉಮೇಶ್ ಸುಬ್ರಮಣಿ, ವಿರಾಜಪೇಟೆಯಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಪ್ರಮುಖರು ಹಾಗೂ ಕಾರ್ಯಕರ್ತರ ವಿರುದ್ಧ ತೆನ್ನೀರ ಮೈನಾ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ಮತ್ತು ಅವಹೇಳನ ಮಾಡಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಹೆಂಡ ಕುಡಿದ ಕೋತಿಗಳು ಎಂದು ತೇಜೋವಧೆ ಮಾಡಿದ್ದು, ಇದರಿಂದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರಿಗೆ ಮುಜುಗರವಾಗಿದೆ ಮತ್ತು ಅವಮಾನವಾಗಿದೆ. ತೆನ್ನೀರ ಮೈನಾ ಅವರ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಮತ್ತು ಇವರ ಮೊಬೈಲ್ ಫೋನ್ ವಶಕ್ಕೆ ಪಡೆದಿಲ್ಲ ಎಂದು ಆರೋಪಿಸಿದರು. ಕಳೆದ ಚುನಾವಣೆ ಸಂದರ್ಭ ಬಿಜೆಪಿ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ ಮಾಡಿದ್ದಾರೆ ಎಂದು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಂಡಿದ್ದರು. ಆದರೆ ಕಾಂಗ್ರೆಸ್ನ ಮೈನಾ ಅವರು ಸಮಾಜದಲ್ಲಿ ಅಶಾಂತಿ ಮೂಡಿಸುವ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ ಮಾಡಿದ್ದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಬಿಜೆಪಿಗೊಂದು ಕಾನೂನು, ಕಾಂಗ್ರೆಸ್ಗೆ ಒಂದು ಕಾನೂನು ಇದೆಯೇ ಎಂದು ಉಮೇಶ್ ಸುಬ್ರಹ್ಮಣ್ಯ ಪ್ರಶ್ನಿಸಿದರು.
ಇದನ್ನು ವಿರೋಧಿಸಿ ಮಡಿಕೇರಿ ನಾವು ಬಿ ಜೆ ಪಿಯಿಂದ ಒಂದು ದೂರನ್ನು ಕೊಟ್ಟಿದ್ದು, ಜಿಲ್ಲಾ ತನಿಖೆ ಆಗಲಿ ಮತ್ತು ಅದರ ಬಗ್ಗೆ ಕ್ರಮ ಕೈಗೊಳ್ಳದೆ ನಮ್ಮಲ್ಲಿ ಕಂಡು ಬರ್ತಾ ಇಲ್ಲ. ಇದೇ ರೀತಿ ನಮ್ಮ ಬಿ ಜೆ ಪಿಯಲ್ಲಿ ಏನು ನಮ್ಮ ಕಾರ್ಯಕರ್ತರು ಈ ಚುನಾವಣೆ ಸಮಯದಲ್ಲಿ ಯಾವುದೋ ಒಂದು ಸಾಮಾಜಿಕ ಜಾಲಗಳಲ್ಲಿ ಪೋಸ್ಟ್ಗಳನ್ನು ಹಾಕಿದರೆ ಅದನ್ನು ಹಿಡಿದು ಅದರ ಬಗ್ಗೆ ಸ್ವಯಂಪ್ರೇರಿತ ದೂರುಗಳನ್ನು ತಗೊಂಡು ಅವರ ಮೊಬೈಲ್ಗಳನ್ನು ಸಹ ಸೀಸ್ ಮಾಡಿ ಅವರಿಗೆ ಅವರ ತನಿಖೆಗೆ ಒಳಪಡಿಸಿ ಅಂತ ಕಂಡಿದ್ದೀವಿ. ಅದೇ ರೀತಿ ಇವರು ಸಹ ಈ ರೀತಿ ಯಾವುದೇ ಕೆಟ್ಟ ತುಂಬ ಮಹಿಳೆಯರಿಗೆ ಮುಜುಗರ ಮತ್ತು ಮಹಿಳೆಯರನ್ನು ಅವಹೇಳನಕಾರಿಯಾಗಿ ಈ ರೀತಿ ಕುಡ್ಕೊಂಡು ಪ್ರತಿಭಟನೆ ಮಾಡಿದ್ದಾರೆ ಅಂತೇಳಿ ತುಂಬ ನೀಚವಾಗಿ ಮಾತಾ ಪದಗಳನ್ನು ಬಳಸಿ ಟೀಕೆಗಳನ್ನು ಮಾಡಿರ್ತಾರೆ. ಇವರ ಬಗ್ಗೆ ದೂರನ್ನು ನಾವು ಖಂಡಿಸ್ತೀವಿ ಮತ್ತು ಇವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಮಡಿಕೇರಿ ನಗರ ಬಿ ಜೆ ಪಿಯಿಂದ. ಇಂಥ ವ್ಯಕ್ತಿಗಳು ಅವರು ಯಾಕೆ ಅವರು ಕುಡಿದ್ಬಿಟ್ಟು ಈ ರೀತಿ ಎಲ್ಲ ಟೈಪ್ ಮಾಡ್ತೀರಾ, ಇಲ್ಲ ಅವರ ಮನಸ್ಥಿತಿ ಯಾವ ರೀತಿಯಲ್ಲಿದೆ, ಅವರು ಅವರು ಯಾವ ರೀತಿ ಹುಚ್ಚಂತರ ವರ್ತಿಸಿದ್ದಾರೆ ಅಂತ ಕಾಣ್ತದೆ. ಆ ಥರ ಪದಗಳನ್ನು ಇಲ್ಲಿ ಬಳಸ್ತಾರೆ. ಅವರಿಗೆ ನಾವು ತೀವ್ರವಾಗಿ ಖಂಡಿಸ್ತೀವಿ, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ರೀತಿ ಬಿ ಜೆ ಎಲ್ಲರಿಗೂ ಒಂದೊಂದು ಥರ, ಎಲ್ಲರೂ ಒಂದೇ ಥರ ಕಾಣಬೇಕು. ಬಿ ಜೆ ಪಿಗೆ ಒಂಥರ, ಕಾಂಗ್ರೆಸ್ಗೆ ಒಂಥರ. ಅವ್ರನ್ನ ಇದು ಕಂಡ್ರೆ ನಾವು ಇನ್ನೂ ಪ್ರತಿಭಟನೆ ಮಾಡ್ತೀವಿ. ಇನ್ನೂ ಹೆಚ್ಚಿನ ಪ್ರತಿಭಟನೆಗಳು ಏನು ಜುಲೈ ಒಂದರೊಳಗೆ ಅವ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಕೊಡಗಿನಾದ್ಯಂತ ಎಲ್ಲ ಪೊಲೀಸ್ ಠಾಣೆಗಳ ಮುಂದೆ ಸಹ ಬಿ ಜೆ ಪಿಯ ಕಾರ್ಯಕರ್ತರು ನಾವು ತೀವ್ರವಾಗಿ ಪ್ರತಿಭಟಿಸ್ತೀವಿ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆಪಡಿಸ್ತೇನೆ. ಅದೇ ರೀತಿ ಬಿ ಜೆ ಪಿಯ ಕಾರ್ಯಕರ್ತರು ನಾವು ಯಾವುದೇ ಪಕ್ಷ ಯಾವುದೇ ಇದರಲ್ಲಿ ಅಧಿಕಾರದಲ್ಲಿದ್ದಾಗ ಸಹ ಹೋರಾಟದ ಮೂಲಕವೇ ನಾವು ಪ್ರತಿಭಟನೆ ಮಾಡಿಕೊಂಡೇ ಬೆಳ್ಕೊಂಡು ಬಂದವರು. ನಮಗೆ ಇವರು ಪಾಠ ಹೇಳ್ಕೊಡ್ಬೇಕು.
ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಈ ರೀತಿ ಮುಂದೆ ಈ ರೀತಿ ಇವರು ಕ್ರಮ ಕೈಗೊಳ್ಳದಿದ್ದರೆ ಬಿಜೆಪಿಯ ಕಾರ್ಯಕರ್ತರಿಗೆ ಗೊತ್ತು ಯಾವ ರೀತಿ ಅದನ್ನ ಎದುರಿಸಬೇಕು ಅಂತ ಹೇಳೋದನ್ನ ನಾವು ಹೇಳ್ತೀವಿ.
ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಬಿಕೆ ಜಗದೀಶ್ ಮಾತನಾಡಿ, ಲೋಕಸಭೆ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿರುವುದನ್ನು ಸಹಿಸದ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್, ಡೀಸೆಲ್ ಹಾಗೂ ಹಾಲಿನ ಬೆಲೆಯನ್ನು ಏರಿಕೆ ಮಾಡಿ ಜನರ ಮೇಲೆ ಗದ ಪ್ರಹಾರ ಮಾಡುತ್ತಿದೆ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಕವನ್ ಕಾವೇರಪ್ಪ, ಯುವ ಮೋರ್ಚಾ ಅಧ್ಯಕ್ಷ ಪಾಂಡಿರ ಪೂಣಚ್ಚ, ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷ ಪಿಜಿ ಗಜೇಂದ್ರ ಹಾಗೂ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ವಿಬಿ ಸೌಮ್ಯ ಉಪಸ್ಥಿತರಿದ್ದರು.
ದರ ಇರ್ಬೋದು ಹಾಗೂ ದಿನನಿತ್ಯ ಪದಾರ್ಥಗಳಾದ ಎಣ್ಣೆ, ಅಕ್ಕಿ, ಕಾಳು ಈ ಮುಂತಾದ ಎಲ್ಲ ದಿನಸಿ ಸಾಮಗ್ರಿಗಳ ಬೆಲೆ ಏರಿಕೆಯನ್ನು ದುಪ್ಪಟ್ಟು ದರದಲ್ಲಿ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಒಂದು ಗದಾ ಪ್ರಹಾರವನ್ನೇ ನಡೆಸಿದೆ. ಈ ಒಂದು ಸೇಡಿನ ಮನೋಭಾವ ಅವರಿಗೆ ಬಂದಿದೆ. ಕಾರಣ ಲೋಕಸಭೆ ಚುನಾವಣೆ ಇರ್ಬೋದು, ಈ ಒಂದು ಎಂ ಎಲ್ ಸಿ ಚುನಾವಣೆ ಇರ್ಬೋದು, ನಮ್ಮ ಬಿಟ್ಟಿ ಭಾಗ್ಯ ಯಾವುದೇ ಕೆಲಸ ಮಾಡಿಲ್ಲ ಅಂತ ಅವರಿಗೆ ಒಂದು ಮನವರಿಕೆಯಾಗಿದೆ. ಆ ನಿಟ್ಟಿನಲ್ಲಿ ಜನರ ಮೇಲೆ ಈ ಒಂದು ಗದಾಪ್ರಹಾರ ಮಾಡಿ ಬಡ ಜ ವಿಶೇಷವಾಗಿ ಬಡ ಜನತರ ಮೇಲೆ ತೀವ್ರ ಅವರೊಂದು ಒತ್ತಡ ಹೇರುವ ನಿಟ್ಟಿನಲ್ಲಿ ಬೆಲೆ ಏರಿಕೆಯನ್ನು ಮಾಡಿ ಒಂದು ಸಾಮಾನ್ಯ ಜನರು ಇಲ್ಲಿ ಒಂದು ಬದುಕು ನಡೆಸುವುದೇ ಒಂದು ದುಸ್ತರ ನಿಟ್ಟಿನಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಕ್ಷ ಮಡಿಕೇರಿ ನಗರ ಘಟಕ ತೀವ್ರ ರೀತಿಯಲ್ಲಿ ಖಂಡಿಸ್ತೇವೆ.